ಸೊ ಈಗ ನೀವು ನೋಡ್ತಾ ಇರ್ಬೋದು, sandalwood ನಲ್ಲಿ ಬಹುತೇಕ ಚರ್ಚೆ ಆಗ್ತಿರುವಂತಹ ಪ್ರಕರಣ ಅಂದ್ರೆ ಅದು ದರ್ಶನ್ ಅವ್ರದ್ದು. ಈ ಬಗ್ಗೆ ಏನ್ ಪ್ರತಿಕ್ರಿಯೆ ಕೊಡಕ್ಕೆ ಇಷ್ಟಪಡ್ತೀರಿ ನೀವು ಅಂತ?
ಸಿ, ನಾವು ಅದು ಈ ವಿಷಯನೂ ಅಷ್ಟೇ ಎಫೆಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಕಾಸ್ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ನಾವೆಲ್ಲ ಒಂದು ಇಂಪಾರ್ಟೆಂಟ್ ವಿಷಯ ಮಿಸ್ ಔಟ್ ಮಾಡ್ಕೊತಾ ಇದ್ದೀವಿ. ಇವಾಗ ಮತ್ತೆ ಈ ಥರ ಆನ್ಲೈನ್ ಹರಾಸ್ಮೆಂಟ್ ಆಗಕ್ಕೆ ತಡಿಯೋಕೆ ಏನಾದ್ರು ಮಾಡಿದ್ದೀವಾ, ಮಾತಾಡ್ತಾ ಇದ್ದೀವಾ ಅದ್ರ ಬಗ್ಗೆ? ಇಲ್ಲ. ಆಗಿರೋ ಎಫೆಕ್ಟ್ ಬಗ್ಗೆ ಮಾತ್ರ ನಾವು ಗಾಸಿಪ್ ಮಾಡ್ತಾ ಇದ್ದೀವಿ ಬಿಟ್ಟರೆ ಒಂದೇನು ಮಾಡಬೇಕು, ಸಿ ಪೊಲೀಸವರ ತನಿಖೆ ಸರಿಯಾಗಿ ನಡೀತಾ ಇಲ್ವಾ, ಆವಾಗ ರೈಟ್ಸ್ ಇದೆ ಎಲ್ಲರೂ ಕ್ವಶನ್ ಮಾಡೋದು. ಇವಾಗ ಇನ್ಸಿಡೆಂಟ್ ಆಗಿದೆ, ಅವರೊಬ್ಬರು ಸೆಲೆಬ್ರಿಟಿ ಆಗಿರೋದಕ್ಕೆ ಇಷ್ಟೊಂದು ನ್ಯೂಸ್ ಆಗಿದೆ, ಇಷ್ಟೊಂದು ಚರ್ಚೆ ಆಗ್ತಾ ಇದೆ. ಬಟ್ ಕಾಸನ್ನು ನಾವು ತಡಿತಾನೇ ಇಲ್ಲ. ಇವಾಗಲೂ ಈ ಮೊಮೆಂಟ್ಗೂ ಆನ್ಲೈನ್ ಹರಾಸ್ಮೆಂಟ್ ನಡೀತಾ ಇದೆ, ಆನ್ಲೈನ್ ಬುಲ್ಲಿಂಗ್ ನಡೀತಾ ಇದೆ, ಅದಕ್ಕೆ ಯಾರೂ ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಆ್ಯಂಡ್ ಇದು ಬರೀ ಶುರು ಅನ್ಸುತ್ತೆ ನನಗೆ. ಇದು ಹಿಂಗೆ ಬಿಟ್ಟರೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗಿ ಕ್ರಿಯೇಟ್ ಆಗುತ್ತೆ. ಸೊ ನಾನು ಹೇಳೋದು, ಯಾರ್ಯಾರು ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದಾರೆ, ಇದ್ರ ಬಗ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇದ್ದಾರೆ, ರಾದರ್ then ಅವ್ರ ಪರ್ಸ್ನಲ್ ಲೈಫ್ ಬಗ್ಗೆ ಅಥವಾ ಅವ್ರು ಎಷ್ಟು ಗ್ರೇಟು ಅಂತ ಹೇಳ್ಕೊಳ್ಳೋ ಬದಲು ಎಲ್ಲರೂ ಸೇರಿ ಸರ್ಕಾರಕ್ಕೊಂದು ಮನವಿ ಮಾಡ್ಬೋದು. ಆನ್ಲೈನ್ ಹರಾಸ್ಮೆಂಟ್ಗೆ ಒಂದು ವಿಂಗ್ ತರೋಕ್ಕೆ, ಸೈಬರ್ ಕ್ರೈಮಲ್ಲೇ ಒಂದು ಎಕ್ಸ್ಟ್ರಾ ವಿಂಗ್ ತರೋಕ್ಕೆ, ಸೊ that ಸಾಕಷ್ಟು ಸ್ಟಾಫ್ ಎಕ್ಸ್ಟ್ರಾ ಆ್ಯಡ್ ಮಾಡೋಕ್ಕೆ, ಸೊ that ಈ ಥರ ಆನ್ಲೈನ್ ಬುಲಿಂಗ್ ಕಂಪ್ಲೇಂಟ್ಗಳಾದಾಗ ಒಂದು ನಾಲ್ಕು ಜನನ ಅವರು ಅರೆಸ್ಟ್ ಮಾಡಿ ಅದನ್ನು ನ್ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ನು ನೈಂಟಿ ನೈಂಟಿ ನೈನ್ ಪರ್ಸೆಂಟ್ ಜನ ಹೆದರ್ಕೊಂಡು ಆ ಭಯಕ್ಕೆ ಸುಮ್ಮನಾಗ್ತಾರೆ. ಸೊ ನಾವು ಈ ಕಾಸ್ ಬಗ್ಗೆ ಮಾತಾಡದೆ ಬರೀ ಆಗಿರೋ ಎಫೆಕ್ಟ್ ಬಗ್ಗೆ ಗಾಸಿಪ್ ಮಾಡ್ಕೊಂಡಿದ್ರೆ ಇದೇ ಥರ ಈ ಈ ನೆಕ್ಸ್ಟ್ ಇನ್ನೊಂದು ಕೇಸ್ ಆದರೆ ಇದನ್ನು ಮರ್ತು ಅದಕ್ಕೆ ಹೋಗ್ತೀವಿ, ಇನ್ನೊಂದು ಕೇಸ್ ಆದರೆ ಅದನ್ನು ಮರ್ತು ಇನ್ನೊಂದಕ್ಕೆ ಹೋಗ್ತೀವಿ, ಬಿಟ್ಟರೆ ರೂಟ್ ಕಾಸ್ ಬಗ್ಗೆ ನಾವು ಯೋಚನೆ ಮಾಡ್ತಿಲ್ಲ ಅನ್ಸುತ್ತೆ.
ಸೊ ಇನ್ನು ಆ, ಈ ಆ, ಪ್ರಕರಣವನ್ನ ನೋಡೋದಾದ್ರೆ ಸಾಕಷ್ಟು ಅಂದ್ರೆ ಮೊದಲಿಗೆ ಯಾರು ಕೂಡ ರಿ- ಪ್ರತಿಕ್ರಿಯೆಯನ್ನ ಕೊಡೋದಿಲ್ಲ, ತದ ನಂತರದಲ್ಲಿ ರಿಯಾಕ್ಟ್ ಮಾಡ್ತಾರೆ. ನೀವು ಆ, ದರ್ಶನ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ನೀವು ಅಭಿಮಾನಿನ ಅಥವಾ ಈ ಪ್ರಕರಣ ನೋಡಿದಾಗ ಏನ್ ಅನ್ಸುತ್ತೆ ನಿಮಗೆ ಪರ್ಸ್ನಲಿ ದರ್ಶನ್ ಅವರ ಒಂದು ಪರಿಸ್ಥಿತಿಯನ್ನ ನೋಡಿದ್ರೆ ಅಂತ?
ಮ್ಯಾಮ್, ಆ ಜಾಗದಲ್ಲಿ ಅದೇ ನಾನು ಹೇಳ್ತಾ ಇರೋದು, ಅವರೊಬ್ಬರು ಸೆಲೆಬ್ರಿಟಿ ಅಂತ ನಾವು ಇಷ್ಟೊಂದು ಮಾತಾಡ್ತಾ ಇದ್ದೀವಿ. ಎಂಡ್ ಆಫ್ the day ಆ ಜಾಗದಲ್ಲಿ ಎಷ್ಟೊಂದು ಜನ ಇದ್ದಾರೆ, ತುಂಬ ಜನ ಪ್ರಾಬ್ಲಮಿಗೆ ಸಿಗಾಕೊಂತಾರೆ. ಆ್ಯಂಡ್ ಡಿಬೇಟಬಲ್ ವಿಷಯ ಅದು, ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅಂದರೆ ತಪ್ಪೇ. ಆ್ಯಂಡ್ ಒಬ್ಬರು ಪ್ರಾಣ ತುಂಬ ಇಂಪ್ ಇದು ಯಾವುದೇ ಕಾರಣಕ್ಕೂ ಅಂಥ ವಿಷಯಗಳಲ್ಲಿ ನಾವು ಯಾರನ್ನೂ ಪರ ಅಥವಾ ವಿರೋಧ ವಹಿಸ್ಕೊಂಡು ಹೋಗೋಕೆ ಮಾತಾಡ ಆಗಲ್ಲ. ಆ್ಯಂಡ್ ದರ್ಶನ್ ಅವರು ಆಬ್ವಿಯಸ್ಲಿ ನಾವು ಸಾಕಷ್ಟು ಸಲ ಅವ್ರ ಸಿನಿಮಾ ಇದಕ್ಕೆ ಪ್ರಮೋಷನ್ಗಾಗಲಿ ಸಹಾಯ ಕೇಳೋಕೆ ಹೋಗಿದ್ದೀವಿ, ಮೀಟ್ ಮಾಡಿದ್ದೀವಿ, ಚೆನ್ನಾಗಿ ಮಾತಾಡಿಸ್ತಾರೆ. ಆ್ಯಂಡ್ ಒಂದು ಹೇಳೋದು, ಎಲ್ ಮನುಷ್ಯ ಯಾವಾಗಲೂ ಟ್ವೆಂಟಿ ಫೋರ್ ಸೆವೆನ್ನು ಮೃಗಾಗೇ ಇರಲ್ಲ. ಅವನು ಬೆಳಗ್ಗೆ ಹಲ್ಲುಜ್ತಾ ಸ್ನಾನ ಮಾಡ್ತಾ ಅವ್ನ ಫ್ರೆಂಡ್ಸ್ ಸಂಗಡಿಗರ ಜೊತೆ ಎಲ್ಲ ಮೃಗ ಆಗೇ ಇರಲ್ಲ, ಒಂದು ಕ್ಷಣ ಮೃಗ ಆಗ್ತಾನೆ. ಅದಕ್ಕೆ ಆಲ್ಕೋಹಾಲಿಸಮ್ ಕಾರಣನ, ಸುತ್ತಮುತ್ತ ಇರೋ ಇನ್ಫ್ಲೂಯೆನ್ಸಾ ಅನ್ನೋದು ನಾವು ನೋಡಬೇಕು. ನಾವು ಈ ಇಡೀ ಪ್ರಕರಣನ ಒಂದು ಎಕ್ಸಾಂಪಲ್ ಅಂತ ಇಟ್ಕೊಂಡು ರಾದರ್ ದ್ಯಾನ್ ಅದನ್ನು ಪರ್ಸ್ನಲ್ ಆಗಿ ತೊಗೊಂಡು ನಾವು ದರ್ಶನ್ ಅವ್ರ ಬಗ್ಗೆನೇ ಮಾತಾಡೋ ಬದಲು ಇವಾಗ ಆಗಿದೆ ಅದಕ್ಕೆ ಕೋರ್ಟ್, ನಾವು ಏನೇ ಮಾತಾಡಿದ್ರು ಕೋರ್ಟ್ ಪ್ರೊಸೀಡಿಂಗ್ಸ್ ಆಗಿ ಏನಾಗುತ್ತೋ ಅದೇ ಆಗೋದು. ಸೊ ನಾವು ಮಾತಾಡೋದು ಜಸ್ಟ್ ಗಾಸಿಪ್. ಅದ್ರ ಬದಲು ನಾವು ಹೋಲ್ ಎನರ್ಜಿನ ಆನ್ಲೈನ್ ಹರಾಸ್ಮೆಂಟ್, ಆನ್ಲೈನ್ ಬುಲ್ಲಿಂಗನ್ನು ತಡೆಯೋಕ್ಕೆ ಸೈಬರ್ ಕ್ರೈಮ್ಗೆ ಯಾವ ರೀತಿ ಒಂದು ಹೊಸ ಮ್ಯಾನ್ ಪವರ್ ಬೇಕಾಗತ್ತೆ, ಅದಕ್ಕೆ ನಾವು ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡೋದು ಉತ್ತಮ ಅಂತ ನಂಗೆ ಅನ್ಸುತ್ತೆ.
ಓಕೆ, ಇನ್ನು ಲೈಫು, ಕರಿಯರು, ಇಲ್ಲಿ ಬ ಒಂದು ಸ್ಟ್ರಗ್ಲಿಂಗ್ ಡೇಸು ಇದೆಲ್ಲವನ್ನು ನೋಡೋದಾದರೆ, ಮತ್ತೊಂದು ಕಡೆ ಏನಪ್ಪ ಅಂತಂದರೆ ಇದು ಏನು ಈ ಕರಿಯರಲ್ಲಿ ಹೇಗೆ ಬದುಕ್ಬೋದು, ಇದು ನನಗೆ ಫ್ಯೂಚರ್ ಇದೆಯಾ ಅನ್ನುವಂಥ ಗೊಂದಲಗಳಿರುತ್ತೆ. ನಿಮಗೆ ಈ ಇಂಡಸ್ಟ್ರಿಗೆ ಬಂದ ಮೇಲೆ ಯಾವತ್ತಾದರೂ ಕ್ವಿಟ್ ಮಾಡಿಬಿಡಬೇಕು, ನನ್ನ ಕೈಲಿ ಆಗಲ್ಲ ಅಥವಾ ತುಂಬ ಕಷ್ಟಪಡ್ತಾ ಇದ್ದೀನಿ ಅಂತ ಅನಿಸಿರೋ ದಿನಗಳಿದೆಯಾ, ಹೇಗೆ ಅಂತ?
ಸ ಒಂದೊಂದು ಕೆಲವು ಸಾರಿ ಅನಿಸಿದೆ. ಅದೇ ಈ ಥರ ಸಿಸ್ಟಮ್ ಸಪೋರ್ಟ್ ಸಿಗದೇ ಇರುವಾಗ ಸಾಕಷ್ಟು ಬಾರಿ ಅನಿಸಿದೆ. But end of the day ನನಗೊಂದು ಅಡ್ವಾಂಟೇಜ್ ಏನಂದರೆ, ನಾನು ಏನೇ ಆದರೂ ಈ ಸಿನಿಮಾ ಫೀಲ್ಡಲ್ಲೇ ಇರಬೇಕು ಅಂತ ಹೋಗಿ ಮತ್ತು ಬೇರೆ ಬೇರೆ ಕೆಲಸಗಳು ಪ್ಯಾರಲಲ್ಲಾಗಿ ಕಲ್ತಿ ಕಲ್ತ್ಕೊಂಡ್ ಬಂದಿರೋದ್ರಿಂದ, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿರೋದು, ಮ್ಯೂಸಿಕ್ ಬಗ್ಗೆನೂ ಒಂದು ಸ್ವಲ್ಪ ನಾಲೆಜ್ ಇದೆ, ಅಸಿಸ್ಟೆಂಟಾಗಿ ಕೆಲಸ ಮಾಡ್ಬೋದು, ಅಸೋಸಿಯೇಟಾಗಿ ಕೆಲಸ ಮಾಡ್ಬೋದು.
ಏನು? ಹಾಂ, ಓಕೆ, ಡೈರೆಕ್ಟ್.
ಸೊ ಆ ಥರದ್ದು ಸಾಕಷ್ಟು ಓಪನಿಂಗ್ಸ್ ಇದೆ. ಆ ಒಂದು ಧೈರ್ಯ ಇಟ್ಕೊಂಡಾಗಲೇ ಅಲ್ಲಿಗೆ ಆಗಲ್ಲ. ಸೊ ಬಟ್ ಆ ಫಿಯರ್ ಇಲ್ಲ ಅಂದಾಗ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟು ನಮಗೆ ಪಾಸಿಟಿವ್ ಆಗೇ ಮ್ಯಾನಿಫೆಸ್ಟ್ ಆಗುತ್ತೆ.